ಆಯ್ ಮಾಡು.
ಉಳ್ಳಾಗಡ್ಡಿ ವಾಸ ಹೊಟ್ಟಿದ್ದು ಚಾಗ.
ನೀನೇ ಉಳ್ಳಾಗಡ್ಡಿ ಹೆಚ್ಚಿನೆಲ್ಲ ಒಗ್ಗರಣೆ ಹಾಕ್ಬೇಕು. ನಮಸ್ತೆ ಎಲ್ಲರಿಗೂ friends, welcome back to my channel. ಕುಡಿಯೋ ನೀರು ಬಂದಿದ್ದು ನೋಡ್ರಿ ಫ್ರೆಂಡ್ಸ, ಇವೆರಡು ಅಷ್ಟೇ ತರ್ಸಿನಿ ಯಜಮಾನ್ರ ಕಡೆಯಿಂದ. ಇವೆಲ್ಲ ತುಂಬಿಸಿಲ್ರಿ. ಈಗ ಇದ್ರಾಗ ನೀರು ಅದಾವ ಗಡಿಗ್ಯಾಗ, ಈಗ ನೀರು ಹೆಚ್ಚಿಗೆ ಹೋಗಂಗಿಲ್ಲ ರೀ. ಮತ್ತು ಅವು ಭಾಳ ಸ್ಟೋರ್ ಮಾಡಿಟ್ಟು ಕುಡಿದ್ರೂ ಇದಾಗಲ್ಲ. ಈಗ ಮೊದ್ಲು ಹೊಳಿ ಬರೋ ದಿನ ಹೊಸ ಮಳೆ ಕುಡಿದು ಮಳೆ ಬರ್ತದಲ್ಲ, ಹುಳ ಹತ್ತಿರ್ತಾವ ಅಂತೇಳಿ. ಸೊ ಅದು ಆಮೇಲೆ ಮುಚ್ಚಿಡ್ಬೇಕ್ರಿ. ಇಲ್ಲೆಲ್ಲ ನೋಡ್ರಿ ಇಷ್ಟು ಇದಾಗ್ಬಿಟ್ಟವು. ನೀಟಾಗಾರ ಇಡ್ಬೇಕಿಲ್ರಿ ಅವ್ನು ತಗೊಂಬಂದು. ಸೊ ಇವಾಗ ನೋಡ್ರಿ, ಮತ್ತು ತರಬೇಕಿಲ್ಲ ನೀವು, ನಿಮ್ಮದೇ ತಪ್ಪೀಗ. ಸಾಮಾನ್ಯ ಕೊಡಿಸ್ತೀನಿ ಅಂದಿರಿ, ಅವ ನಿಮ್ಮ ಸಂಬಂಧ.
ತರದಿತ್ತು ನಾ ತರ್ತಿದ, ಅದನ್ನೇ ನೀ ಹಿಂಗೆ ತೊಗೊಂಬಾನ ನಾ.
ಮತ್ತು ಪಟ್ಟಿ ತರಬೇಕಲ್ಲ, ದಿನ ಅವ ಕಸಿ ಹಾಕೊಳಕ್ಕೆ ಎಷ್ಟು ತ್ರಾಸ ಆಗುತ್ತದು.
ಬ್ಲ್ಯಾಕ್ ಕಲರ್ ಬೂಟ್ घेऊन मी ते सळ करून देतो तुझा.
ಕಸಿ ಉಚ್ಚಿದ್ರ ಅದು ಓಡಾಡತ್ನಾಗ ಕಾಲಿಗೆ ತೊಡಕಾಗಿ ಬೀಳಲ್ಲ. ಇದು ನೋಡ್ರಿ, ನಮ್ಮ ಯಜಮಾನ್ರು ಹಾಕೊಂಡಿದ್ದ ಶರ್ಟ್ ಅವರ ಬರ್ತಡೇಕ ನಾನು ಗಿಫ್ಟ್ ಮಾಡಿದ್ದೆ. ಅದ್ರಾಗ ಸರ್ಪ್ರೈಸ್ ಕೊಡೋಕೆ, ಯಜಮಾನ್ರದ್ದು ಬರ್ತಡೇ ಇರಲಿ ಆ್ಯನಿವರ್ಸರಿ ಇರಲಿ, ಸರ್ಪ್ರೈಸ್ ಗಿಫ್ಟ್ ಕೊಡೋಕೆ ನನಗೆ ಖುಷಿ ಆಗ್ತದೆ. ಅವ್ರದ್ದು ನೆನಪಿಟ್ಕೊಂಡು ನಾವು ಅಷ್ಟು ಮಾಡ್ತೀವಿ. ಇವತ್ತು ನನ್ನ ಬರ್ತಡೇ ಅದ, ಈ ಯಜಮಾನಪ್ಪ ಒಂದು ವಿಶಮೆ ಮಾಡಿಲ್ಲ ನೋಡ್ರಿ. ಖರೆ ಖರೆ ಇಂಥ ಗಂಡ ಯಾರಿಗೂ ಸಿಗ್ಬಾರ್ದು ನೋಡ್ರಿ. ನಾಷ್ಟ ಮಾಡಿಕೊಟ್ಟೇನಿ ರೀ, ನಾಷ್ಟ ಮಾಡ್ಯಾರ. ಈ ಚಹಾ ಮಾಡಿಕೊಟ್ಟೀನಿ, ತಿಂದು ರೈಟ್ ಹೇಳ್ತಾರ. ಎಂಥ ಪರಿಸ್ಥಿತಿ ನೋಡಪ್ಪ ಪಿಲ್ಲಪ್ಪ. ಪಪ್ಪಗಾದ್ರೆ ನಾವು ನೆನ್ಪಿಟ್ಟೆಲ್ಲ ಮಾಡ್ತೀವಿಲ್ಲ, ಏನು ಮಾಡ್ತೀರಿ? ಹಿಂಗದಾರ ನಮ್ಮ ಯಜಮಾನಪ್ಪ.
आज मंगळवार, मम्मीचा बर्थडे आहे.
1947 ಅಂತಾರಲ್ಲ, ಆ ಮಾಡಲ್ ಅದಾರ ಮನೆಯವ್ರು. ಚಾ ಚಲೋ ಐತಿಲ್ಲ? ಎಷ್ಟು ಚಂದ ಕಾಣುತ್ತೆ ನೋಡ್ರಿ. ನಾ ಕೊಡ್ಸಿದ ಶರ್ಟ್ ಇವರಿಗೆ. ಲೈಟ್ ಕಲರ್ ಶರ್ಟ್ ಮಸ್ತ್ ಕಾಣಿಸ್ತಾವ್ರಿ ಯಜಮಾನ್ರಿಗೆ. ಏನು ಮಾಡೋದ್ರಿ ಫ್ರೆಂಡ್ಸ, ಹಣೆ ಬರ್ದಾಗ ಒಂದೊಂದು ಏನೇನು ಬರ್ದಿರ್ತಾವ ಅದು ನಾವ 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 ಸಹಿಸ್ಕೊಂಡು ಹೋಗ್ಬೇಕಾ. ಬೇಜಾರಾಗುತ್ತಲ್ಲ, ಜಸ್ಟ್ ಒಂದು ವಿಶ್ ಮಾಡಿದ್ರೆ ಎಲ್ಲ ಕೊಡ್ಸೋದಕ್ಕಿಂತ ಹೆಚ್ಚಿಗೆ ಖುಷಿ ಆಗ್ತೈತೆ ನನಗಂತೂ. ಅಲ್ಪ ತೃಪ್ತಿ ಅಂತಾರಲ್ಲ, ಆ ಥರ ರೀ ನಾನು. ಅವರಿಗೆ ಸ್ವಲ್ಪ ರಾತ್ರಿದು ಬ್ಯಾಡ್ ಕಡಬ ಐತ್ರಿ ಫ್ರೆಂಡ್ಸ್, ರಾತ್ರಿ ಊಟ ಮಾಡಲಿಲ್ಲ ಅವರು. ಅದನ್ನ ಬಿಸಿ ಮಾಡಿ ಕೊಟ್ಟೀನಿ, ತಿಂತೀನಂದ್ರು ಅದನ್ನ ಕೊಟ್ಟೆ. ಮತ್ತೆ ಅಲ್ಲಿ ಚಲೋ ಚಲೋ ಇರ್ತದೆ, ಅದಕ್ಕೆ ಏನಾಗಿರ್ತೈತಿ. ಅನ್ನ ಉಳ್ದೈತ್ಲ, ಈಗ ನಾನು ಪಿಲ್ಯ ಸ್ನೇಹ ಮೂರು ಮಂದಿ ಅದೇ ಒಗ್ಗರಣೆ ಹಾಕೊಂಡು ಅದೇ ರೈಸ ಒಗ್ಗರಣೆ ಹಾಕ್ತೀವಿ. ಹಿಂಗೆ ಅವ್ರ ಜೊತೆ ನಾನು ಚಾ ಸೋಸ್ಕೊಂಡೀನಿ ರೀ. ಪಟಕನಾಗಿ ಈಗ ಒಗ್ಗರಣೆ ಹಾಕ್ಬಿಡ್ತೀನಿ, ಟಮಾಟಿ ಕಟ್ ಮಾಡಿ ಹಾಕ್ತೀನಿ. ನನಗೆ ಇಡ್ಲಿ ತಿನ್ಬೇಕು ಅನ್ಸಿತ್ತು. ಇಲ್ಲಿ ಸುಧಾ ಅಂತೇಳಿ ದೊಡ್ಡ ಫೇಮಸ್ ಐತ್ರಿ ಸೊಲ್ಲಾಪುರದೊಳಗೆ ಇಡ್ಲಿ ಹೋಟೆಲ. ಯಜಮಾನ್ರು ಹೇಳೋದು 9:30ಗೆ ಎದ್ರು, ಲಗುಟ್ ಎದ್ದಿದ್ರೆ ತರಿಸ್ಕೊತಿದ್ದೆ.
ಸೊ ಪರವಾಗಿಲ್ಲ. ಈ ಟಮಾಟೆ ಮ್ಯಾಗ ಹೆಂಗೆ ಕಾಣುತ್ತಾ ಹೆಂಗದ ಗೊತ್ತಿಲ್ಲ. ಈಗಿದೆ ತಂಗಳನ್ನ ಒಗ್ಗರಣೆ ಹಾಕಿ ತಿನ್ನೋದು. ಫ್ರೆಂಡ್ಸ, ನಾಷ್ಟ ಎಲ್ಲ ಆಯ್ತು ರೀ. ಮಕ್ಕಳಿಗೆಲ್ಲ ರೆಡಿ ಮಾಡಿದೆ. ಚಪಾತಿ ಮತ್ತು ಬೆಂಡೆಕಾಯಿ ಉಳ್ದಿದ್ರು ಇನ್ನೊಂದು ಸ್ವಲ್ಪ, ಅವ್ರಿಗೆ ಭಾಳ ಇಷ್ಟ ಆಗ್ತದೆ ಅದಕ್ಕಂತೇಳಿ ಇನ್ನೊಂದು ಸ್ವಲ್ಪ ಅರ್ಧ ಉಳ್ಸಿದ್ನೆ. ಚಟ್ನಿಗಂತೂ ಉಳ್ಸಿದ್ದೆ ಆ್ಯಕ್ಚುಲಿ. ಈಗ ಅದೇ ಅರ್ಜೆಂಟಾಗಿ ಆಗ್ಬಿಡುತ್ತೆ ಅಂತೇಳಿ ಒಳ್ಳೆಗ ಬೆಂಡೆಕಾಯಿನ ಪಲ್ಯ ಮಾಡಿಕೊಟ್ಟೀನಿ. ಇವಾಗ ಗ್ಯಾಸ್ ಅದೆಲ್ಲನೂ ಕೂಡ ಕ್ಲೀನ್ ಮಾಡ್ಕೋಬೇಕು. ಒಣ ಹಿಟ್ಟು ತೊಗೊಂಡಿರ್ತೀನಲ್ರಿ ಚಪಾತಿ ಮಾಡೋಕೆ, ಮತ್ತು ಅದನ್ನು ಡಬ್ಬಿ ಒಳಗೆ ಹಾಕಿಟ್ಟೆ. ಸೊ ಪೂಜೆದು ಇನ್ನೂ ಮಾಡ್ಬೇಕ್ರಿ. ಅದಾದ್ಮ್ಯಾಗ ಇದನ್ನೆಲ್ಲ ನೀಟಾಗಿ ತೊಳ್ಕೊಂಡು ಗ್ಯಾಸ ಕಟ್ಟಿ ಎಲ್ಲ ತೊಳ್ಕೊಂಡು ಆದ್ಮ್ಯಾಗ ಬಾಂಡೆ ತಿಕ್ಕಿಟ್ಬಿಡ್ತೀನಿ, ಸೇರಿ ಆದಂಗೆ ಆಗ್ಬಿಡ್ತೈತಿ. ರಾತ್ರಿ ನೋಡಿರಿ ಕಾಳು ನೆಂದಿತ್ತು, ನನಗೆ ಒಕ್ಕಟ್ಟಿಡಕ್ಕನೇ ಆಗಿಲ್ಲ ಫ್ರೆಂಡ್ಸ ನೋಡಿರಿ. ಹಂಗಾಗಿ ಮೊಳಕೆನೇ ಬಂದಿಲ್ಲ ಕಟ್ಟಿಡೋಕೆ ಆಲಾರ ಸಂಬಂಧ. ಈ ಮುಂಜಾನೆ ಏನೈತಿ ಮತ್ತು ನೀರೆಲ್ಲ ಜಲ್ಲನಾಗ ಬಸ್ದು ಒಂದು ಎರಡು ಸರಿ ತೊಳೆದೀನಿ, ಇಲ್ಲಿಗೆ ಸ್ಮೆಲ್ ಬಂದುಬಿಡ್ತಾವೆ. ತೊಳೆದು ಏನೈತಿ ಈ ಥರ ಪಿಟ್ಟಾಗ ಅರ್ವಿ ಒತ್ತಿ ಮ್ಯಾಗ ಮುಚ್ಚಿ ಸ್ವಲ್ಪ ಇಲ್ಲಿ ಒಳಗೆ ಇಡ್ತೀನಿ ರೀ. ಕುದಿಗೆ ಲಗುಟನೆ ಇದು ಬರ್ತಾವೆ, ಮೊಳಕೆ ಕಟ್ತಾವೆ. ಇಲ್ಲಿ ಇಟ್ಬಿಡ್ತೀನಿ. ಆಮೇಲೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ ನೋಡಿರಿ. ಯಜಮಾನ್ರು ರೇಷನ್ ಅಕ್ಕಿ ತೊಗೊಂಬರ್ತೀನಿ, ಚೀಲ ತೆಗ್ದಿಡು ಅಂತೇಳಿ. ಹಂಗಾಗಿ ಇಲ್ಲಿ ಇಟ್ಟಿರ್ತೀನಿ ಒಳಗಡೆ. ತೆಗೆದಿಟ್ಟೆ ಅಂದ್ರೆ ಒಬ್ಬರನ್ನ ಪಟಕನ ಕೊಡೋಕೆ ಬರ್ತ್ರಿ. ಒಂದೇ ಕಡೆ ನಾನೇ ನೆನಪಿಲಿ ಇಟ್ಟಿರ್ತೀನಿ, ಆದ್ರೆ ಅರ್ಜೆಂಟಿಗೆ ಮ್ಯಾಗ ಎದೆ ಮ್ಯಾಗ ಬಂದು ಕೇಳ್ಬಿಟ್ಟನ ನನಗೆ ದದ್ರ ಬದ್ರಾಗಿ ಎಲ್ಲಿ ಇಟ್ಟಿರ್ತೀನಿ ಎಲ್ಲಿ ಇಲ್ಲ ನಂಗೆ ಹುಡ್ಕ್ಯಾಡ್ಬಿಡ್ತೀನಿ. ಹಂಗಾಗಿ ಅವ್ರು ಹೇಳ್ಬಿಟ್ಟನ ಇದ್ದದ ಕೆಲಸ ಬಿಟ್ಟು ಅದನ್ನು ತೆಗೆದು ಇಟ್ನಪ್ಪ ಅಂದ್ರೆ ನನಗೆ ನೀವ ಅಂತ ನಂಗೆ ಅನ್ಸ್ಬಿಡ್ತದ್ರಿ. ಇಲ್ಲೇ ಇಡ್ತೀನಿ, ತೆಗೆದು ಅವ್ರು ಬರ್ನ ಕೊಟ್ಟು ಬಿಡ್ತೀನಿ. ತಲೆ ಸ್ನಾನ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ ರೀ. ಮತ್ತು ಹಾಗೇನೆ ನಿನ್ನೆ ಎಣ್ಣೆ ಹಚ್ಕೊಂಡಿದ್ದೆ ನಾನು ತಲೆಗೆ. ಸೊ ಇವಾಗ ಜೆಲ್ ನೋಡಿರಿ, ಅಗಸೆ ಬೀಜದ ಜೆಲ್ಲ ಎಷ್ಟು ಚಂದ ಬಂದಿತ್ತು ರೀ ಫ್ರೆಂಡ್ಸ್. ಮಸ್ತು ಒಂಥರ ಲೋಳೆ ಲೋಳೆ ಇದ್ರ ಥರ ಅಲೋವೆರಾ ಜೆಲ್ ಬರುತ್ತೆ ನೋಡಿರಿ. ಸೇಮ್ ಟು ಸೇಮ್ ನೋಡೋಕೆ ಹಂಗೆ ಕಾಣತ್ತಿತ್ತು. ಒಂದು ಸ್ಮೆಲ್ ಇರಲ್ಲ, ಒಂದು ಕಿರಿಕಿರಿ ಇರಂಗಿಲ್ಲ, ಏನೂ ಇರಂಗಿಲ್ಲ, ಆರಾಮಾಗಿ ಹಚ್ಕೋಬೋದು. ಮತ್ತು ಹೇರ್ ಸ್ಟ್ರೇಟ್ ಮಾಡೋಕ್ಕೂ ಯೂಸ್ಫುಲ್ ಆಗ್ತೈತೆ ನೋಡಿರಿ. ಎಲ್ಲ ಕೂದಲೆಲ್ಲ ನಮ್ಗೆ ಮೆತ್ತಗನ್ನಾಗ ಅನ್ಸ್ಬಿಡ್ತಾವು. ಜಾಸ್ತಿ ಅಂಥವು ಇಂಥವು ಪ್ರಾಡಕ್ಟನ್ನು ಕೆಲವ್ರು ಯೂಸ್ ಮಾಡ್ತಾರೆ, ಆದ್ರೆ ನನಗೆ ಜಾಸ್ತಿ ಈ ಥರದ್ದೆಲ್ಲ ಯೂಸ್ ಮಾಡಿಲ್ಲ. ಯಾವ್ಯಾವ ಪ್ರಾಡಕ್ಟ್ ಒಬ್ಬೊಬ್ರಿಗೆ ಆಗಿ ಬರ್ತಾವೆ, ಒಬ್ಬೊಬ್ರಿಗೆ ಆಗಿ ಬರಂಗಿಲ್ಲ. ಆದರೆ ಈ ಥರ ಹೋಮ್ ರೆಮಿಡಿ ಮಾಡ್ಕೊಂಡಿವಪ್ಪ ಅಂದ್ರೆ ಎಲ್ಲರಿಗೂ ಕೂಡ ಆಗಿ ಬರ್ತೈತಿ. ಎಂಥ ಕೂದಲಿದ್ದರಿಗೂ ಏನೂ ಸೈಡ್ ಎಫೆಕ್ಟ್ ಅದು ಏನಾಗಂಗಿಲ್ಲ. ಪ್ರಾಡಕ್ಟ್ ಯೂಸ್ ಮಾಡೋದ್ರ ಜೊತೆಗೆ ಈ ಥರದ್ದು ಯಾವಾಗಾರು ತಿಂಗ್ಳದಾಗ ಒಮ್ಮೆ ಎರಡು ಸರಿನೂ ಕೂಡ ಮಾಡ್ಕೋಬೋದು, ಅಡ್ಡಿ ಇಲ್ಲ ನೋಡಿರಿ. ನಾನಂತೂ ಪರ್ಸ್ನಲಿ ಹೇಳ್ಬೇಕಂದ್ರೆ ಯಾವುದೇ ರೀತಿಯಾದಂಥ ಇದನ್ನು ಯೂಸ್ ಮಾಡೋಂಗಿಲ್ಲ ಪ್ರಾಡಕ್ಟ್ಗಳು.
ಬರೀ ಇದನ್ನೇ ಸದ್ಯಕ್ಕೆ ಮಾಡಾಕತ್ತೀನಿ. ಪರವಾಗಿಲ್ಲ, ಒಂದು ಸ್ವಲ್ಪ ಒಳ್ಳೆ ರಿಸಲ್ಟ ಇಮಿಡಿಯೇಟ್ಲಿ ಸಿಗಲ್ಲ, ಆದ್ರೂ ಮೊದಲಿನಕಿನ್ನ ಬೆಟರ್ ಅಂತ ಹೇಳ್ತೀನಿ ನೋಡಿರಿ. ಬಟ್ ಕಂಟಿನ್ಯೂ ಆಗಿ ಹಚ್ಕೋಬೇಕು, ಯಾವುದೇ ಆಗಲ್ಲಕ್ಕ. ಅರ್ಧಂಬರ್ಧ ಮಾಡಿಬಿಟ್ರೆ ಯಾವುದು ನಮ್ಗೆ ದಡ ಹತ್ತಂಗಿಲ್ಲ. ಕಂಟಿನ್ಯೂ ಮಾಡ್ಕೋತಾನೆ ಇರಬೇಕು. ಒಂದು ಎಲ್ಲ ವಿಷಯದೊಳಗೂ ತಗೋರಿ, ಕಂಟಿನ್ಯೂ ಆಗಿ ಸತತವಾಗಿ ಮಾಡ್ಕೋತಿದ್ರೆ ಅದಕ್ಕೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನಾನು ಅವಾಗೊಮ್ಮೆ ಇವಾಗೊಮ್ಮೆ ಹಚ್ಕೊತಿರ್ತೀನಿ. ಅವಾಗೊಮ್ಮೆ ಇವಾಗೊಮ್ಮೆ ಹಚ್ಕೊಂಡ್ರು ನನಗೆ ಬೆಸ್ಟ್ ಅಂತ ಅನಿಸ್ತೈತ್ರಿ. ಖುಷಿ ಅಂತೂ ಇದ್ದೇ ಇರ್ತೈತಿ, ಬೇಜಾರಂತೂ ಇಲ್ಲ ನೋಡ್ರಿ. ಕೂದಲಂತೂ ಸ್ಮೂತ್ ಆಗೋದ್ರೊಳಗೂ ಯಾವುದೇ ಅನುಮಾನ ಬೇಡ ಬೇಡ. ಹೇರ್ ಸ್ಟ್ರೇಟ್ ಮಾಡೋಕ್ಕೂ ಇದು ಯೂಸ್ಫುಲ್ ಆಗುತ್ತಂತ್ರಿ. ಇದನ್ನ ಯಾರು ಟ್ರೈ ಮಾಡಿರಿ ಕಮೆಂಟ್ ಮಾಡಿ ಹೇಳ್ರಿ. ಫ್ರೆಂಡ್ಸ ನೋಡ್ರಿ, ತಲೆ ಸ್ನಾನದೆಲ್ಲನೂ ಕೂಡ ಮಾಡ್ಕೊಂಡಿದ್ದೆ ನೋಡ್ರಿ. ಕೂದಲಂತ್ರ ಸಿಕ್ಕಾಪಟ್ಟೆ ಸ್ಮೂತ ಮತ್ತು ಸಿಲ್ಕಿ ಶೈನಿಂಗ್ ಅಂತ ಅನ್ಸಕತ್ತಾವು. ಸ್ವಲ್ಪ ಬಾಸಿಗೆ ತೊಗೊಂಡು ಹಿಕ್ಕಣ್ಯಪ್ಪ ಅಂತಂದ್ರೆ ಇನ್ನೂ ಸ್ವಲ್ಪ ಸ್ಟ್ರೇಟ್ ಆದಂಗೆ ಆಗ್ತಾವು. ಒಂದು ಎರಡೇ ಎರಡು ಬಿಳಿ ಕೂದಲ ಮತ್ತೆ ಕಾಣ್ಸಕತ್ತಾವ್ರಿ. ಎಷ್ಟೋ ವರ್ಷಗಳಾಗಿದ್ವು ಬಿಳಿ ಕೂದಲ ಎಲ್ಲನೂ ಕೂಡ ಇದ್ದಿದ್ದಿಲ್ಲ. ಅಂದ್ರೆ ಕಾಲೇಜ್ ಮತ್ತು ಹೈಸ್ಕೂಲ್ ಡೇಸ್ ಭಾಳ ಸಿಕ್ಕಾಪಟ್ಟೆ ಇದ್ದು. ಹಿಂಗೆ ಬೇತಾಲ್ ತಗೋ ಜಡಿ ಹಾಕೊಂಡಪ್ಪ ಅಂದ್ರೆ ಈ ಕಡೆ ಈ ಕಡೆ ಎಲ್ಲ ಕಡೆ ಕಾಣ್ತಿದ್ದು. ಅದು ಮದುವೆ ಆದ್ಮ್ಯಾಗ ಇಲ್ಲಿ ನೀರಿಗೆ ಕೂದಲು ಉಚ್ಚಿದ್ವು. ಬಟ್ ಏನೋ ಗೊತ್ತಿಲ್ಲ ಅದು ಏನಂತಿರೋ, ಭಾಳ ಜನ ನಂಗೆ ಏಡೆ ಹಚ್ಕೊಂತೇನು, ಕೂದಲು ಕಪ್ಪಾಗ್ಯಾವಲ್ಲ, ಏನು ಯೂಸ್ ಮಾಡ್ತೀನಿ ಅಂತೆಲ್ಲ ಕೇಳ್ತಾರೆ. ಏನೂ ಯೂಸ್ ಮಾಡಿಲ್ಲ. ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ಬಿಟ್ಟು ಮತ್ತೆ ಏನೇನೇನೇನು ಯೂಸ್ ಮಾಡಂಗಿಲ್ಲ. ಕ್ಲಿನಿಕ್ ಪ್ಲಸ್ ಒಂದು ಶಾಂಪು ಅದಷ್ಟೇ. ಕೂದಲ ಹೆಂಗದು ಏನಾಗಿದ್ದು ಒಂಥರ ಪವಾಡ ಅನ್ಬೋದು ನೋಡ್ರಿ. ಇದೊಂಥರ ಪ್ಲಸ್ ನನ್ನ ಮದುವೆ ಆದ್ಮ್ಯಾಗ ಕೂದಲು ಬೆಳಗಿದ್ದು ಕೂದಲು ಎಲ್ಲ ಕರಗದು. ಸೊ ಇವಾಗ ಅಲ್ಲೊಂದು ಇಲ್ಲೊಂದು ಎರಡೇನು ಮೂರು ಅಷ್ಟೇ ನೋಡ್ರಿ ಬೆಳ್ಳಿ ಕೂದಲ ಕಾಣಕತ್ತಾವ ಅಂತ ಹೇಳ್ಬೋದು. ಆರಾಮಂತ ಅನ್ಸಾಕತ್ತೈತಿ ನೋಡ್ರಿ ತಲೆ ಸ್ನಾನ ಮಾಡಿದಾದ್ಮ್ಯಾಗ. ಪೂಜೆ ಮಾಮೂಲಿ ಥರನೇ ಮಾಡಿದ್ದೆ ನೋಡ್ರಿ. ರಗಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಂಗನೇ ಇವತ್ತು ಏನು ಒಂಥರ ಸ್ಪೆಷಲ್ ಮಾಡೀನಿ ಅಂತೇಳಿ ನಾನು ನಿಮ್ಮ ಜೊತೆ ತೋರಿಸ್ತೀನಿ ಅಂತ ಬರ್ರಿ. ಇವತ್ತಿನ ಊಟ ಸ್ಪೆಷಲ್ ಅಂತಂದ್ರೆ ಫ್ರೆಂಡ್ಸ್, ಅನ್ನ ಅಂತೂ ಇದ್ದೇ ಇರ್ತದೆ ನೋಡ್ರಿ. ಕಡಲೆಬೇಳೆ ಚಟ್ನಿ ಮಾಡೀನಿ, ಅದ್ರ ಜೊತೆಗೆ ಹುಗ್ಗಿ ಮಾಡೀನಿ ನೋಡ್ರಿ ಫ್ರೆಂಡ್ಸ್. ಹುಗ್ಗಿ ಅಂತೂ ಮಸ್ತಾಗೈತ್ರಿ. ಹಾಲು, ತುಪ್ಪ, ಚಪಾತಿ, ಪಲ್ಯ ಇದೆಲ್ಲನೂ ಅದು ನೋಡ್ರಿ. ಯಜಮಾನ್ರು ಊಟ ಮಾಡಿ ಹೋದ್ರು, ಅವ್ರದ್ದು ಅರ್ಜೆಂಟ್ ಐತೆ ಅಂತೇಳಿ. ಸೊ ನಾನೀಗ ಊಟ ಮಾಡ್ಬೇಕು ನೋಡ್ರಿ. ಅದೇ ಅವರಿಗೆ ಅವ್ರ ಜೊತೆ ಕುಂತು ಊಟ ಮಾಡ್ಬೇಕಂತ ಅಂದ್ಕೊಂಡೆ, ಅವ್ರು ಭಾಳ ಗಡಿಬಿಡಿ ಮಾಡಕತ್ರು. ಹಂಗಾಗಿ ಅವರಿಗೆ ಹಚ್ಕೊಟ್ಟೆ, ಉಂಡೋಗಾರ. ನೋಡ್ತಿರ್ಬೋದು, ಹುಗ್ಗಿ ಮಸ್ತ್ ಆಗೈತೆ ಅಂತ ಹೇಳಿದರು. ಸೊ ಇವಾಗ ನಾನು ಈಗ ಊಟ ಮಾಡ್ತೀನಿ ಅಂತ. ಹುಗ್ಗಿ ಸ್ಪೆಷಲ್ ನೋಡ್ರಿ, ಬರ್ತಡೇ ಸ್ಪೆಷಲ್ ಸ್ವೀಟ್ ಏನಾದರೂ ಇರಲಿ ಅಂತೇಳಿ ಭಾಳ ದಿನ ಆಗೈತೆ ನಾನು ಮಾಡಿರಲಿಲ್ಲ, ತಿಂದಿರಲಿಲ್ಲ. ಈಗ ಹುಗ್ಗಿ ಊಟ ಮಾಡೋಣ ಬರ್ರಿ.
ಓಕೆ ಫ್ರೆಂಡ್ಸ್, ಹೊಟ್ಟೆ ನೋಡಿ ಯಾವ ಪರ ಬಂದ್ಬಿಟ್ಟೈತಿ. ಈ ಒಂದು ನೈಟಿ ಹಾಕೊಂಡ್ರ ಒಂಥರ ಆರಾಮಂತ ಅನ್ಸದ್ ನೋಡ್ರಿ ಫ್ರೆಂಡ್ಸ್. ಹೊಸ ನೈಟಿ ಹೊಸ ಅರ್ಬಿ ಯಾವುದೇ ಇರಲಕ್ಕ ಒಂಥರ ಮೈಯಾಗ ಒಂಥರ ಖುಷಿ ಆರಾಮ ಅಂತ ಅನಸ್ತದ. ಈಗ ಇವು ಈಗ ಹೊಸ್ದಾಗಿ ತೊಗೊಂಬಂದಿನಲ್ಲ, ಹಂಗಾಗಿ ಇವು ಹಾಕೊಳಕ್ ಭಾಳ ಇಷ್ಟ. ಈ ಥರ ಬಟರ್ಫ್ಲೈದು ಏನ ಡಿಸೈನ್ ಐತೆ ನೋಡ್ರಿ ಸ್ಲೀವ್, ಭಾಳ ಅಂದ್ರೆ ಭಾಳ ಖುಷಿ ಅಂತ ಅನಸ್ತದ. ಹೊಟ್ಟೆ ಭಾಳ ಬಂದ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ್. ಇದು ಹೊಟ್ಟೆ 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 ಹೊಟ್ಟೆ. ಊಟ ಐತಿ ಸದ್ಯಕ್ಕೆ. ಟ್ಯಾಬ್ಲೆಟ್ ತೊಗೊಂಡು ಒಂದು ತಾಸು ನಿದ್ದೆ ಮಾಡಿ ಎದ್ನಿ ಅಂದ್ರೆ ಫ್ರೆಶ್ ಅಂದಾಗ ಅನ್ಸ್ಬಿಡ್ತೈತಿ. ಈಗ ಆ್ಯಕ್ಚುಲಿ ಮಾಡಿ ಮಾಡಿ ಆಗ್ಬಿಟ್ಟೈತಿ ವಾತಾವರಣ ಹೊರಗೆ. ಮಕ್ಕೊಂಡ್ರೆ ಆರಾಮ್ ಮೈ ಹಾಕೋ ಸ್ವಲ್ಪ ಬೆಚ್ಚಗೂ ಆದಂಗೆ ಆಗೈತ್ರಿ. ಈಗ ಮೋಸ್ಟ್ಲಿ ಒಳಗೆ ಸಣ್ಣ ಉರಿ ಇರ್ಬೋದು. ಸ್ವಲ್ಪ ತಲೆ ಸ್ನಾನ ಮಾಡ್ಕೊಂಡ್ಬಿಟ್ನಲ್ಲ, ತೀರಾನೇ ಕಣ್ಣಾಗದು ಜಳ ಜಳ ಬಂದಂಗೆ ಆಕತೈತಿ. ಮತ್ತು ಇವು ಟ್ಯಾಬ್ಲೆಟ ಸ್ವಲ್ಪ ಹೀಟದೋ ಎದಕ್ಕದೋ ದಳಿ ಹೊಡಿಲಿ ಹೊಟ್ಟಿ ಮತ್ತಿಟ್ಟು ನಂದು ಬೊಜ್ಜು ಬಂದಂಗೆ ಆಗೈತೆ ಅಂತಂದ್ರೆ ಇದು ಎಸಿಡಿಟಿ ಆದಂಗೆ ಆಗ್ತದ್ರಿ ಇದು ಗುಳ್ಗಿಲೆ. ಜೊತೆಗೆ ಒಂಥರ ಎದೆ ನೋವು, ಒಮ್ಮಿದೊಮ್ಮಲೆನೇ ಎದೆ ಚುಚ್ಚಿದಂಗೆ ಆದಂಗೆ ಆಗ್ಬಿಡ್ತೈತಿ. ಲಾಸ್ಟ್ ಟೈಮ್ ಯಾವಾಗ ಹಿಂಗೆ ಇಕ್ಕಿತ್ತು, ಮತ್ತು ಡಾಕ್ಟರ್ ಹತ್ರ ಹೋಗಿದ್ದೆ, ಮತ್ತು ಅವ್ರು ಗುಳ್ಗೆ ಚೇಂಜ್ ಮಾಡಿಕೊಟ್ಟಿದ್ರು. ನಾನು ಈ ಸರಿ ಅವ್ರು ಕೊಟ್ಟಿದ್ದನ್ನ ಅರ್ಧನೇ ತೊಗೊಂಡಿದ್ದೀನಿ. ಮತ್ತು ನೋಡ್ಬೇಕು ಫ್ರೆಂಡ್ಸ್, ಇನ್ನೊಂದು ಅರ್ಧ ತರ್ಸೋದು ಬೇಡೋ ಅಂತೇಳಿ ವಿಚಾರ ಮಾಡಿಲ್ಲಿನ. ನೋಡ ಏನಾಗುತ್ತೆ ಏನೋ ಗೊತ್ತಿಲ್ಲ. ಬಡ ಬಡ ಗ್ಲುಮ್ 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 ಅಂತೇಳಿ ಗುಳಿಗೆ ನುಂಗ್ಬಿಡಮಂತ. ಯಾವ್ದು ಬ್ಯಾಡ ಅನ್ಕೋತಿ ಲೈಫ್ನ್ಯಾಗ ಅದೇ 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 ಬರ್ತಿರ್ತಾವ ನೋಡ್ರಿ. ನನ್ನ ಗುಳಿಗೆ ಎಷ್ಟು ಸ್ಮೆಲ್ ಬರ್ತಾವಲ್ಲ, ಆ ಸ್ಮೆಲ್ಲನ್ನು ಜಾಸ್ತಿ ತಲೆಯಾಗ ತೊಗೊಂಡ್ರು ವಾಮಿಟೇ ಆಗ್ಬಿಡ್ತೈತಿ. ಓಕೆ ಫ್ರೆಂಡ್ಸ, ಈಗ ಒಂದು ಸ್ವಲ್ಪ ಹೊತ್ತು ಮಕ್ಕೋತೀನಿ. ಅದಕ್ಕಿಂತ ಮುಂಚೆಕ ಒಂದು ನನ್ನ ಅಣ್ತಮ್ಮರು ಯಾರಾದರೂ ಈ ವಿಡಿಯೋ ನೋಡತ್ತಿದ್ರು ಗಂಡ್ಮಕ್ಳು ಅಂತಂದ್ರೆ, ಮದ್ವೆ ಆಗಿದ್ರು ಆಯಿತು ಆಗದೇ ಇದ್ರೂ ಆಯ್ತು, ಒಂದು ಏನು ಹೇಳ್ತೀನಪ್ಪ ಅಂತಂದ್ರೆ ಮದುವೆ ಆದವ್ರಿಗೂ ಆಯಿತು ಗೊತ್ತಾಗಂಗಿಲ್ಲ. ಯಾರಾದರೂ ಹೇಳಿದ ಮ್ಯಾಗ ಪರಿಣಾಮನೂ ಕೂಡ ಬೀರ್ಬೋದು ಅವ್ರ ಲೈಫ್ ಮ್ಯಾಗ, ಹೇಳೋಕ್ಕಾಗಂಗಿಲ್ಲ ಫ್ರೆಂಡ್ಸ. ಒಂದೊಂದು ಟೈಮ್ದಾಗ ಯಾರಿಗೋ ಯಾವುದೋ ಒಂದು ವೃಕ್ಷದ ತಳಗ ಜ್ಞಾನೋದಯ ಆಯ್ತಂತ. ಹಂಗಾಗಿ ಮದುವೆ ಆದ್ಮ್ಯಾಗ ಹೆಣ್ಮಕ್ಳು ಮನ್ಯಾಗ ತವ್ರ ಮನ್ಯಾಗ ಕೂಳ ನೀರ ಇಲ್ಲ ಅಂತ ಹೇಳ್ಕೇಸಿ ಬಂದಿರಲ್ರೆ, ಅವ್ರ ಮನೆ ಹೆಣ್ಮಕ್ಳು ಅಜ್ಜಿಯಾಗಿನೋ ಮದ್ವೆ ಮಾಡಿ ಕೊಟ್ಟಿರಂಗಿಲ್ಲ. ನಮ್ಮ ಮನೆಯನ್ಕಿನ್ನ ಚಂದಾಗಿ ಇರಲಿ, ಗಂಡ ಮನ್ಯಾಗ ಖುಷಿಯಾಗಿರ್ಲಿ ಅಂತೇಳಿದ್ರೆ ಎಲ್ಲ ತಂದೆ ತಾಯಿ ಎಣ್ಣೆ ಹತ್ತವ್ರು ಮದ್ವೆ ಮಾಡಿ ಕೊಡ್ತಾರ. ಆದ್ರೆ ಮದುವೆ ಆದಂಥವ್ರು ದಯವಿಟ್ಟು ಯಾರು ಹೆಂಗೆ ಯಾಕೆ ಇರ್ಲಕ್ಕ, ಒಂದು ಹೆಣ್ಣಿಗೆ ಮದುವೆ ಆದ್ಮ್ಯಾಗ ಒಂದು ಗಂಡನ ಸಪೋರ್ಟ್ ಅನ್ನೋದು ಭಾಳನೇ ಇಂಪಾರ್ಟೆಂಟ್ ಆಗ್ತೈತಿ. ಅದ್ರ ಜೊತೆಗೆ ಗಂಡನಿಂದ ಮಾನಸಿಕ ಒಂದು ಸಪೋರ್ಟ್ ಏನಿರುತ್ತಲ್ಲಿ, ಆ ಒಂದು ಸಪೋರ್ಟ್ ಗಂಡನಿಂದ ಸಿಗದೇ ಇರುವಂಥ ಹೆಣ್ಮಕ್ಳ ಪರಿಸ್ಥಿತಿ ಯಾರಿಗೂ ಬರಕೂ ಹೋಗ್ಬಾರ್ದು ನೋಡ್ರಿ. ಆದಷ್ಟು ಆ ಹೆಂಡತಿ ಬೇಡದಂಥ ಡಿಮ್ಯಾಂಡ್ಸ್ಗಳನ್ನ ಪೂರೈಸಕ್ಕೆ ಆಗುತ್ತೋ ಬಿಡುತ್ತೋ, ಆದ್ರೆ ಆ ಹೆಂಡತಿಗೆ ಒಂದು ಚಂದ ಒಂದು ಚಲೋತ್ನಾಗ ಒಂದು ನಾಲ್ಕು ಚಂದಾಗ ಮಾತಾಡ್ರಿ, ಒಂದು ಪ್ರೀತಿಯಿಂದ ಹಗ್ ಮಾಡ್ರಿ, ಒಂದು 10 ನಿಮಿಷ ಟೈಮ್ ಕೊಡ್ರಿ. ಅಷ್ಟೇ ಒಂದು ಅದ್ರಾಗ ಒಂದು ಗೃಹಿಣಿ ಬಗ್ಸೋದಾಗ್ಲಿ, ಒಂದು ಯಾವುದೇ ಜಾಬ್ ಮಾಡೋ ಹೆಣ್ಣಾಗ್ಲಿ, ಎಷ್ಟೇ ಕಲ್ತವ್ರು ಇರಲಿ ಕಲೀಲಾರ್ದವ್ರು ಇಲ್ರಿ, ಯಾರೇ ಇರಲ್ಲಕ್ಕ, ಹೆಂಡತಿ ಆದವಳು ಬಯಸೋದು ಇಷ್ಟೇ ಗಂಡನಿಂದ ಪ್ರೀತಿ, ವಿಶ್ವಾಸ, ಜೊತೆಗೆ ನಮಗೋಸ್ಕರ ನಮ್ಮ ಗಂಡ ನಮ್ಗೆ ಟೈಮ್ ಕೊಡ್ತಾನೆ ಅನ್ನೋದೊಂದು ಖುಷಿ ಇರುತ್ತಲ್ಲ, ಅದ್ರ ಮುಂದೆ ಏನೇ ಬಂಗಾರ ಬೆಳ್ಳಿ ಏನು ವಜ್ರ ವೈಡೂರ್ಯ ತಂದು ಹಾಕಿದ್ರು ಅದ್ರ ಮುಂದೆ ಏನೂ ಅಲ್ಲ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಇರೋದೆಲ್ಲರಿಗೂ ಒಂದೇ ಜೀವನ, ಗಂಡಗೂ ಒಂದೇ ಇರುತ್ತೆ ಜೀವನ, ಹೆಂಡತಿಗೂ ಒಂದೇ ಇರುತ್ತೆ ಜೀವನ. ಬಟ್ ನಮ್ದು ಅನ್ನೋದು ಒಂದು ಏನು ಟೈಮ್ ಇರುತ್ತಲ್ಲ, ಅದನ್ನ ಕಳ್ಕೊಂಡ್ವಪ್ಪ ಅಂತಂದ್ರೆ ಒಟ್ಟು ಅದು ಸಿಗಂಗಿಲ್ಲ. ಎಲ್ಲದಕ್ಕಿಂತ ಅಮೂಲ್ಯವಾದದ್ದು ಅಂದ್ರೆ ಒಂದು ಟೈಮ್ ನೋಡ್ರಿ. ಯಾವ ಟೈಮ್ದಾಗ ಯಾವ ಥರ ಅನುಭವಿಸ್ಬೇಕು, ಯಾವ ಥರ ಜೀವನ ಶೈಲಿ ಮಾಡಬೇಕು, ಅದು ಮಾಡಿದ್ರಷ್ಟೇ ಆ ಜೀವನಕ್ಕೊಂದು ಬೆಲೆ, ಆ ಜೀವನಕ್ಕೊಂದು ಸಾರ್ಥಕತೆ. ಅದನ್ನ ಬಿಟ್ಟು ಹೆಂಗೆಂಗೋ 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 ಜೀವನ ಮಾಡೋದಂದ್ರೆ ಅದು ಜೀವನ ಅಂತ ಅನ್ಸ್ಕೊಳಂಗಿಲ್ಲ. ಸುಮ್ಮನೆ ಕಾಡ ಕಾಟ ಏನ ಕಾಟಾಚಾರದ ಜೀವನ ಮಾಡ್ದಂಗೆ ಆಗ್ತೈತಿ. ಹೆಣ್ಮಕ್ಳು ಎಷ್ಟು ಮನ್ಸಿನ್ಯಾಗ ಅವ್ರವ್ರದ್ದು ಏನೇನು ನೋವು ಇರ್ತೈತೋ, ಏನೇನು ನೋವು ಏನೇನು ಹೇಳ್ಕೊಳಕ್ಕಾಗ್ದೇನೆ ಅದನ್ನ ಮನ್ಸಿನ್ಯಾಗ ಇಟ್ಕೊಂಡು ಕೊರಗ್ತಿರ್ತಾರೋ, ಅವ್ರ ದೇಹ ಸ್ಥಿತಿ ಹೆಂಗಿರುತ್ತೋ, ಮನಸ್ಥಿತಿ ಹೆಂಗಿರುತ್ತೋ, ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕಾಗಿರೋದು ಗಂಡನ ಕರ್ತವ್ಯ ಆಗಿರ್ತೈತಿ ನೋಡ್ರಿ. ಹಾಗಾಗಿ ಯಾರೇ ನನ್ನ ಅಣ್ತಂಬ್ರಾಗಲ್ಲಕ್ಕ ಈ ವಿಡಿಯೋ ನೋಡಕತ್ತಿದ್ರ ಒಂಚೂರು ಅದು ಟೈಮ್ ಕೊಡೋಕೆ ನಿಮ್ಗೆ ರೊಕ್ಕ ರೂಪಾಯಿ ಏನು ಖರ್ಚಾಗಂಗಿಲ್ಲಲ್ಲ, ಮಾಡ್ಬೋದಲ್ಲ. ಸೊ ಮಾಡ್ತೀರಿ ಖಂಡಿತ ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಹೆಂಡ್ತಿಗೆ ನಿಮ್ಮ ಫ್ಯಾಮಿಲಿಗೆ ನೀವು ಟೈಮ್ ಕೊಡೋದ ಮತ್ತೆ ಯಾರಿಗೆ ಟೈಮ್ ಕೊಡ್ತೀರಿ, ಯಾರು ಟೈಮ್ ಕೊಡಬೇಕು? ಸೊ ಓಕೆ, ಇನ್ನೊಂದೇನು ಪಾಪವು ಎಷ್ಟು ಅನುಭವಿಸ್ತಿರ್ತಾವು, ಏನೇನೋ ಆಸೆಗಳು ಇಟ್ಕೊಂಡ್ಬಂದಿರ್ತಾವು, ಏನು ಅದನ್ನ ಹೇಳ್ಕೊಳಕ್ ಆಗ್ದೇನೆ ಅವ್ರ ಆಸೆ ಆಕಾಂಕ್ಷೆಗಳಿಗೆ ಎಲ್ಲದಕ್ಕೂ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿ ಬದುಕ್ತಿರ್ತಾವು ಪಾಪ. ಏನೇನು ಅವಕ್ಕೆ ಅನಿಸ್ತಿರ್ತೋ ಮನ್ಸಿನ್ಯಾಗ. ಎಲ್ಲ ಹೆಣ್ಮಕ್ಳು ಬಾಯಿ ಬಿಚ್ಚಿ ಹೇಳ್ಕೊಳಂಗಿಲ್ಲ, ಕೆಲವು ಹೆಣ್ಮಕ್ಳು ಬಾಯಿ ಬಿಚ್ಚಿ ಹೇಳ್ಕೊಂತಾರ, ಕೆಲವು ಹೆಣ್ಮಕ್ಳು ಹೇಳ್ಕೊಳಂಗಿಲ್ಲ. ಭಾಳ ಕಷ್ಟ ಹೆಣ್ಮಕ್ಳದ್ ಲೈಫ್. ಅದ್ರ ನಮ್ಮಂಥವ್ರು ಹೊರಗೆ ಹೋಗಿ ದುಡಿಯೋಕೆ ಆಗ್ದಾರ್ದನೆ ಮನೆಗೇನೆ ಇರ್ತೀವಿ ನೋಡ್ರಿ, ನಮ್ಮಂಥವ್ರ ನೋವಂತರೂ ಕೇಳೋರೇ ಇರಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ಹಾಗಾಗಿ ಎಲ್ಲರಿಗೂ ಜೀವನ ಅನ್ನೋದು ಇರುತ್ತೆ, ಎಲ್ಲರಿಗೂ ಆಸೆ ಆಕಾಂಕ್ಷೆಗಳು ಇರ್ತಾವು, ಎಲ್ಲದಕ್ಕೂ ಬೆಲೆ ಐತಲ್ಲ, ಹೌದೇನಿಲ್ರಿ ಫ್ರೆಂಡ್ಸ? ಓಕೆ, ಈಗ ಒಂದು ಸ್ವಲ್ಪ ಹೊತ್ತು ನಾನು ಮಲ್ಕೋತೀನಿ. ಈ ನೈಟಿ ಎಲ್ಲರೂ ಇಷ್ಟಪಡ್ತೀರಿ, ಎರಡು ನೈಟಿ ಕಲರು ಚಂದ ಅದಾವ ಅಂತ ಹೇಳಿರಿ. ಹೊಟ್ಟೆ ಬಜ್ಜನ ಸ್ವಲ್ಪ ಕರಗಿಸ್ಬೇಕ್ರಿ. ಇದು ನನಗೆ ಎನಿ ಟೈಮ್ ಲಾಸ್ಟ್ ಒಂದು ತಿಂಗಳು ದೀಡ್ ತಿಂಗಳಿಂದ ಇಷ್ಟು ಫ್ಯಾಟ್ ಅಂತ ಅನಿಸ್ತಿರ್ಲಿಲ್ಲ. ಯಾವಾಗ ಊರಿಗೆ ಹೋಗಿ ಬಂದು ನೋಡ್ರಿ, ಅವಾಗ ಒಂದು ಸ್ವಲ್ಪ ಆರಾಮ್ಸಿರಿ ಉಂಡು ತಿಂದು ಬಂದು ಇಲ್ಲಿ ತವ್ರ ಮನೆ ಅಂದ್ರೆ ಅದೊಂದು ಇದನ್ನೇ ಬೇರೆ. ಸೊ ಹಾಗಾಗಿ ಅದು ಖುಷಿಗೋ ಎದಕ್ಕೋ ಫಂಕ್ಷನ್ ಊಟಗಳು ಎಲ್ಲನೂ ಮಸ್ತ್ ಜಡ್ತ ಜಡ್ ದಪ್ಪ ಬಂದ್ಬಿಟ್ಟಿನಿ. ಹಂಗಾಗಿ ಮತ್ತು ನಂದಂತೂ ಇಷ್ಟು ಪ್ರಾಬ್ಲಮ್ಮ ಹೊಟ್ಟಿದು ಇದೆಲ್ಲನೂ ಸೇರಿ ಹೊಟ್ಟಿ ಭಾಗ ಅಷ್ಟೇ ರೀ ಫ್ರೆಂಡ್ಸ್. ಮೊದಲೆಲ್ಲ ನಾನು ಇಲ್ಲಿ ಜಾಸ್ತಿ ದಪ್ಪ ಅಂತ ಅನಿಸ್ತಿದ್ದೆ, ಏನೇ ಮಾಡಿದ್ರು ಕರಗ್ತಾನೆ ಇರಲಿಲ್ಲ. ಈಗ ಅದೆಲ್ಲ ಸ್ವಲ್ಪ ಪರವಾಗಿಲ್ಲ, ಆಟೋಮೆಟಿಕ್ ಹೋಗ್ಬಿಟ್ಟೈತಿ. ನಾನೇನು ಹೆಚ್ಚಿಗೆ ಏನು ಮಾಡೇ ಇಲ್ಲ. ಬಟ್ ಇದನ್ನ ಏನೈತಿ ಸ್ವಲ್ಪ ಜಾಸ್ತಿ ಒತ್ತು ಕೊಡ್ಬೇಕಾಗೈತ್ರಿ, ಇಲ್ಲಿಕಂದ್ರೆ ನಡೆಯಂಗಿಲ್ಲ. ನಿದ್ದೆ ಬರಕತ್ ನೋಡ್ರಿ. ಗುಳ್ಗೆ ತೊಗೊಂಡ್ಮ್ಯಾಗ ಸ್ವಲ್ಪ ಒಂದು ಒಂದು ಜಂಪ್ ನಿದ್ದೆ ಹೋಗುತ್ತೆ. ಈಗೇನು ಮಾಡಕ್ಕೆ ಹೋಗಲ್ಲ. ಶಾರ್ಟ್ಸ್ ವಿಡಿಯೋ ಗಿಡ್ಸ್ ವಿಡಿಯೋ ಏನು ಅಪ್ಲೋಡ್ ಮಾಡಕ್ಕೆ ಹೋಗಂಗಿಲ್ಲ. ಆರಾಮ್ ಸಿರಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು, ನಿದ್ದೆ ಮಾಡೋಷ್ಟೊತ್ತಿಗೆ ಹುಡುಗರೇ ಬಂದ್ಬಿಡ್ತಾವೆ. ಈಗ ಹಿಂಗೆ ಒಂದು ಜಂಪ್ ಹತ್ತಿರ್ತೈತೆ ಅನ್ನೋದ್ರಾಗ ಮತ್ತೆ ಎದ್ದವ್ರಿಗೆ ಏನಾರ ಮಾಡೋದು, ಇಲ್ಲಿಕ್ಕೆ ಏನಾರ ತಿಂತಾರ ನಾದ ಮಾಡಿದ್ದ ನೋಡಬೇಕು, ತಲೆ ಏನಾಗುತ್ತೆ ಏನಿಲ್ಲ ಅಂತೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ. ಮತ್ತು ಇವತ್ತಿನ ಬರ್ತಡೇ ಅಂತಂದ್ರೆ ಹೇಳ್ತೀನಿ ನಿಮಗೆ. ಓಕೆ, ಸೊ ಈಗ ಭಾಳ ಮಾತಾಡೋಕೆ ಪೇಷನ್ಸೇ ಇಲ್ಲ, ಆಗಲೇ ಆಲ್ರೆಡಿ ಕಣ್ಣು ಎಳ್ಯಕತ್ತಾವು. ಮತ್ತೆ ಸಿಗೋಣ.
ಅನಿಸ್ತದ ಹಾಕೊಂಡು.
ಚಂದ ಅನಿಸ್ತದ್ರಿ ಹಾಕೋಣ. ಲೈಟ್ ಸೀರೆ ಕೂಡ ಭಾಳ ಮಸ್ತ್ ಅನ್ನಿಸ್ತದ ಫ್ರೆಂಡ್ಸ. ಇಲ್ಲಿ ಒಬ್ಬರು ಹ್ಯಾಂಡ್ಮೇಡ್ ಮನೆಯೊಳಗೆ ಈ ಥರ ಮಂಗಳಸೂತ್ರ, ಕಿವೇನು, ನತ್, ಆಮ್ಯಾಗ ಬುಗುಡಿ ಕಡ್ಡಿ ಎಲ್ಲನೂ ಮಾರ್ತಾರೆ ರೀ. ಮೊನ್ನೆ ಬಂದಿದ್ರು ಅವರು, ಹೇಳಿದ್ದೆ ನಾನು, ತಂದು ಕೊಟ್ಟಾರ ನೋಡ್ರಿ. ಇಲ್ಲೇ ಸಮೀಪ ಐತೆ ಮನೆ, ಹಾಗಾಗಿ ಇಲ್ಲೇ ಬಂದು ಕೊಟ್ಟು ಹೋದ್ರು. ಜಸ್ಟ್ ಈಗ ವಿಡಿಯೋ ತೊಗೋತೀನಂದೆ. ಈಗ ಅವತಾರ ಹಾಂ ಚಂದ ಅನ್ನಿಸ್ತಾವ್ರಿ.
ಏನು ಚಂದ ಅನಿಸ್ತಾವ ಹಾಕೊಂಡು.
ಈಗ ಅವತಾರ ಚಂದಿಲ್ಲ, ಮತ್ತು ಬರ್ತೀನಿ ರೀ ಮಾಡಾಕತ್ರಿ ಅಂತ ಹೇಳಿದ್ರು ಅವ್ರು ಪಾಪ.
ಹ್ಞೂ.
ಇದಕ್ಕೆ ಮ್ಯಾಚಿಂಗ್ ಕಿವ್ಯಾನು ನೋಡ್ರಿ. ಮತ್ತು ಹಂಗೆ ನಾನು ಬುಗುಡಿ ಕಡ್ಡಿ ಅಂದ್ರೆ ಪಂಚ ಪ್ರಾಣ ರೀ ಫ್ರೆಂಡ್ಸ. ಗೋಲ್ಡ್ ಅಂತೂ ತೊಗೊಳೋದು ಆಗಲಿಲ್ಲ, ಅದು ತೊಗೊಂಬರಕ್ಕೂ ಬೇರೆನೇ ತೊಗೊಂಬಂದ್ವಿ. ಸೊ ಅದಕ್ಕಂತೇಳಿ ಕಿವ್ಯಾಗ ಇದು ಹಾಕೊಂಡಾಗ ಗೊತ್ತಾಗ್ತದೆ ರೀ. ಇವು ಬುಗುಡಿ ಕಡ್ಡಿ ನೋಡ್ರಿ, ಹ್ಯಾಂಡ್ಮೇಡ್ ಹತ್ರ ಫ್ರೆಂಡ್ಸ, ಏನಾಗಲ್ಲ ಅಂತ ಹೇಳ್ಯಾರ. ಮುತ್ತು ಎಲ್ಲನೂ ಗ್ಯಾರಂಟಿ ಕೊಟ್ಟಾರ. ಇವು ಬುಗುಡಿ ಕಡ್ಡಿ ನೋಡ್ರಿ, ಹ್ಯಾಂಡ್ಮೇಡ್ ಅದಾವು. ಹಾಕೊಂಡ್ಮ್ಯಾಗ ನಿಮಗೆ ಫೈನಲ್ ಲುಕ್ ಗೊತ್ತಾಗ್ತದ. ಇದು ಇಲ್ಲ ಹೋಗಲ್ಲ ಅಂತ ಹೇಳ್ಯಾರ.
ಕಲರ ಹೋಗಲ್ಲ ಅಂತ ಹೇಳಲ್ಲ.
ಅಂದ್ರೆ ನೀರಾಗ ಹಾಕೋದಿಲ್ಲ ಅಂತ್ರಿ, ನೀರಾಗ ಎಲ್ಲಿ ಹಾಕಲ್ಲ ಇಲ್ಲ ಇವ್ನು.
ನೀರ್ನಾಗ ಹ್ಞೂ.
ನೋಡ್ರಿ ಎಷ್ಟು ಚೆನ್ನಾಗಿ ಅನ್ನಿಸ್ತಾವೆ ಇವೆಲ್ಲ. ನಿಮ್ಗೆ ಯಾರಿಗಾದ್ರೆ ಇಷ್ಟ ಇದ್ದರೆ ಹೇಳ್ರಿ ಫ್ರೆಂಡ್ಸ, ನಿಮ್ಗೆ ಕಲರ್ದೊಳಗೆ ನಿಮ್ಗೆ ಬೇಕಾದಂಥ ಡಿಸೈನ್ದೊಳಗೆ ಮಾಡಿಕೊಡ್ತಾರ. ನೋಡೋಣಂತ. ಆನ್ಲೈನ್ ಏನಾದರೂ ಮಾಡ್ಬೇಕಂತ ಅನ್ಕೊತೀನಿ, ಯಾವುದಕ್ಕೂ ಸಾಥ್ ಸಿಗಲ್ಲಕ್ಕಿದ್ರಿ ಫ್ರೆಂಡ್ಸ್ ನನಗಂತ್ರೂ. ನೋಡೋಣಂತ. ಈಗ ಆಂಟಿನೂ ಬಂದು ಕೂತಾರ ಈ ಕಡೆ ಬಂದು.
ಎಲ್ಲಿ ಗೌನ್ ಮೇಲೆ ತೋತ್ ಬಿಡ.
ಹಾಂ,
ಗೌನ್ ಮೇಲೆ ಎಲ್ಲಿ ತೋತ್ ಬಿಡು ಒಂದು ತೆಗಿ.
ನಾ ಏನು ಡ್ರೆಸ್ ಹಾಕೊಂಡಿನೇನು ಸೀರೆ ಉಟ್ಕೊಂಡಿನಿ ರೀ.
ಚಂದ ಅನ್ಸಲ್ಲ.
ಆ ಆಂಟಿ ಟ್ರಯಲ್ ಮಾಡಿ ನೋಡಕತ್ತಾರ ಕಿವೇನೋ ರೀ.
ಅವರೇ ಬಾಣಿಗೆ ಮಾಡಿದ್ರಿ.
ಚಂದ ಅನಿಸ್ತದ.
ಹ್ಞೂ.
ಚಂದ ಕಾಣಿಸ್ತದ.
ಚಂದ ಅನ್ಸುತ್ತಲ್ರಿ. ಇಂಥವು ನಿಮ್ಮಲ್ಲಿ ಅವು ದೊಡ್ಡ ಇದ್ದು ಅಲ್ರಿ? ಅವು ಹ್ಯಾಂಡ್ಮೇಡ್ ಇಲ್ಲ ಆದ್ರೆ.
ಅವಲ್ಲ. ಹ್ಞೂ.
ಹಾಂ,
ಅದು ಮಾಡಿಲ್ಲ.
ಚಂದ ಅನ್ನಿಸ್ತಾವ. ದೊಡ್ಡ ಸೈಜ ಮಸ್ತ್ ಅನ್ನಿಸ್ತಾವ ನೋಡ್ರಿ. ದಡಿ ಸೀರೆ ಒಳಗೆ ಅದ್ರೊಳಗೆ ಸೂಪರ್.
ಹ್ಞೂ, ಚಂದ ಕಾಣಿಸ್ತಾವ.
ಒನ್ ನಂಬರ್ ಅನ್ನಿಸ್ತಾವ. ಈ ಥರ ಆರ್ಡ್ರ್ ಕೊಟ್ಟು ಮಾಡಿಸ್ದಂಗೆ ಆಗೈತೆ ನೋಡ್ರಿ ಫ್ರೆಂಡ್ಸ್. ಕರೆಕ್ಟ್ ಇವತ್ತೇ ಬಂದು ಕೊಟ್ಟು ಹೋದ್ರು ಅವರು. ಯಾರಿಗಾರ ಇಷ್ಟ ಆಗಿದ್ರೆ ಹೇಳ್ರಿ. ಅಮೌಂಟು ಅದು ಎಲ್ಲನೂ ಕೂಡ ನಾನು ನಿಮ್ಗೆ ಹೇಳ್ತೀನಂತ. ಪಾಪ ವಿಡಿಯೋದ ಮುಖಾಂತರ ಅವ್ರಿಗೂ ಒಂದು ನಾಲ್ಕು ಮಂದಿ ಗಿರಾಕಿ ಬಂದ್ರೆ ಅವ್ರಿಗೇನು ಖುಷಿ ಅಂತ ಅನ್ನಿಸ್ತದೆ ನೋಡ್ರಿ. ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಸಂಜೆ ಮಾಡಿ ದೇವ್ರ ಮುಂದೆ ದೀಪ ಹಚ್ಚಿ ನೋಡ್ರಿ ಫ್ರೆಂಡ್ಸ. ಊದಿನ ಕಡ್ಡಿನೂ ಕೂಡ ಹಚ್ಚೀನಿ. ಈ ಹುಷಾರಿಲ್ಲ ಅಂದರೂ ನಮ್ಮ ಕಾಯಕ ನಾವು ಮಾಡ್ಬೇಕಲ್ರಿ. ನಮ್ಮ ಹೊಟ್ಟೆ ಪಾಡ ಬಿಟ್ಟರೆ ನಡೆಯಂಗಿಲ್ಲ. ಎಷ್ಟಾಗುತ್ತೆ ಸಾಧ್ಯ ಆದಷ್ಟು ವಿಡಿಯೋ ಮಾಡಿ ಹಾಕೀನಿ. ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಕೊಟ್ಟು ವಿಡಿಯೋ ಎಂಡ್ ಮಾಡಿರಿ. ಎಲ್ರಿಗೂ ಬಾಯ್ ಫ್ರೆಂಡ್ಸ್.